ನಂಗ ಬೆಂಗಳೂರು ಕೊಡವ ಸಮಾಜತ್ರ ಇಂಜ ಬಂದಿ. ನಾನು KR Puram Kaveri Kodava ಸಮಾಜತ್ರ ಪ್ರೆಸಿಡೆಂಟ್. ನಂಗಡ ಸಂಘತಿಂಜ ஒரு ಮೂಂದು ಬಸ್, 36 ಕಾರ್ ಬಂತು. ಅನ್ನೆ ನಂಗೆ ಕಮ್ ಸೆ ಕಮ್ ஒரு 536 ಮೆಂಬರ್ಸ್ ನಂಗೆ ಬಂತು. ಓಕೆ, ಈ ಫಂಕ್ಷನ್ ಬಾರಿ ಚಾಯ್ ಆಯ್ತು ನಡ್ದ ಉಂಡು. ಇಂಜ ಮುಂಜಕ್ಕೆ ಇನ್ನು ನಡ್ಕೊಂಡು ನಂಗೆ ಚಾಲಿ ಕಟ್ಟು ಉಂಡು.
ಆಚೆಗೂ ಇಂದು ನಂಗ 50 ಜನ ಅಲ್ಲಿಂದ ಬಂತು. ನಂಗ ದಂಡು TT ಆರು ಕಾರ್ ಮಾಡಿಂಡು ಅಲ್ಲಿಂದ ಇಲ್ಲಿಗೆ ಬಂತು. ನಂಗಡ ಕೊಡವಮೆ ಉಳಿಯೋಂಡು, ಕೊಡವಮೆ ಗೆಲ್ಲೋಂಡು. ಕೊಡವ ನಂಗ ಇಲ್ಲಿ ಕೊಡವಮೆ ಬಾಳ್ಗೆ, ಕೊಡವಮೆ ಗೆಲ್ಗೆ. ನಂಗಡ ಕೊಡವಮೆ ಉಂಡಲ್ಲ, ನಂಗ ಪಾರಂಪರಿಕವಾಯ್ತು ಕೊಡವಮೆನ ಬೊಳ್ತಂಡು ಬಂತು, ನಡ್ತಂಡು ಬಂತು. ಇಂದು ಪ್ರಪಂಚದಲ್ಲಿ ಕೊಡವಕ್ಕೆ ಒಂದು ಬೆಲೆ ಉಂಡು. ಆ ಬೆಲೆನ ಕಾಪಾಡೋ ಅನ್ಸಿಗೆ ನಂಗೆಲ್ಲ ಕೊಡವ ಇಂದು ಒಗ್ಗಟ್ಟಾಯ್ತು. ಎಕ್ಕೋಲು ಪ್ರತಿ ಕಾಲನು ಈ ಥರದ ಸಮ್ಮೇಳನ ಮಾಡೋಂಡು. ಈ ಸಮ್ಮೇಳನದ ಕೊಂಡು ನಂಗೆ ಪ್ರಪಂಚಕ್ಕೆ ಇದನ್ನು ಸಂದೇಶ ಸಾರೋಣ ಅಂತ ಅವ್ರ ಕಾನ್ಫಿಡೆನ್ಸ್. ನಂಗಡ ಕೊಡವಮಿರ ಅಧ್ಯಕ್ಷ ಅನಂತ ನಂಗಡ ವಿಠಲಲಿಂಗ ನಂಗಡೆಲ್ಲರೂ ಕೂಟಿತ್ತು ಇಂದು ಕೂಟಂಡು ಬಂತು. ಕೊಡವಮೆ, ಕೊಡವಮೆ, ಕೊಡವಮೆ.
ಮುಕ್ಕಾಟಿರ ರೇಖಾ ಪೂಣಚ್ಚ.
ಚೊಟ್ಟೆಗಾಲಪೇಟೆ ಸರೋಜ, ಪ್ರಗತಿ ಕೊಡವ ಸಂಘ ಬ್ಯಾಂಗ್ಳೂರ್.
ನಂಗ ಮುಖ ಬೆಂಗಳೂರು, ಪ್ರಗತಿ ಕೊಡವ ಸಂಘ ಬ್ಯಾಟರ್ ಫ್ರಮ್ ಬ್ಯಾಂಗ್ಳೂರ್.
ಎಚ್ಚ ಗಂಟೆ ಪೊರಟಿರ?
ನಂಗ 4 ಓ ಕ್ಲಾಕ್ ಪೊರಟೆ, 10 ಓ ಕ್ಲಾಕ್ ಇಲ್ಲಿ ರೀಚ್ ಆಯ್ತು ಪೊಲಕ.
ಈ ಜನಸ್ತೋಮ ಕಂಡಿತ್ತು ಎಂದನೆ ಅಪ್ಪ?
ನಂಗೆ ತುಂಬಾ ಖುಷಿ ಆಯ್ತುಂಡು. ತುಂಬಾ ಖುಷಿ ಆಚಿ ನಂಗಕ್ಕೆ.
ಅಣ್ಣ, ಹೆಚ್ಚ ಗಂಟೆಗೆ ಬಪ್ಪ?
ಕೊಡವಾಮೆ ಉಳಿಯಡು, ಕೊಡವಾಮೆ ಬೊಳಿಯಡು. ಜೈ ಕೊಡವಾಮೆ.
ಎಲ್ಲರಿಗೂ ನಮಸ್ತೆ. ಕೊಡವಡ ஒரு ಅದ್ಭುತವಾದ ஒரு ಕಾರ್ಯಕ್ರಮ. ಕೊಡಗಲ್ಲಿ ಫಸ್ಟ್ ಟೈಮ್ ನಡೆದು, ಕೊಡತಕ್ಲೆ ಅಲ್ಲ, ಫಸ್ಟ್ ಟೈಮ್ ನಡೆದೆ. ಸೊ 50,000 ಕೊಡವ ஒரு ಜಾಗದಲ್ಲಿ ಕೂಡಿನ ತುಂಬ ಖುಷಿ ಆಚಿ. ನಂಗಡ ಚರಿತ್ರೆಯಲ್ಲಿ, ಕೊಡವಡ ಕೊಡಗರ ಚರಿತ್ರೆಯಲ್ಲಿ ಇಚ್ಚು ಜನ ಒರೇ ಜಾಗದಲ್ಲಿ ಕೂಡಿನದು ಇಂತಲೇ. ಸೊ ನಿಂಗೆಲ್ಲ ಬಂತು ನಂಗಡ ಎಂತ ಉಂಡು ஒரு ಬೋಡಿಕೆನ ನಂಗಡ DCಗೆ SPಗೆ ಎತ್ತಿಚುಡೋಕೆ ಸಹಾಯ ಮಾಡಂಗ ನಿಂಗೆಲ್ಲ ತುಂಬ ಧನ್ಯವಾದ. ಇನ್ನನೇ ನಂಗಡ ನೆಕ್ಸ್ಟ್ ಎಂತ ಕಾರ್ಯಕ್ರಮ ಉಂಡು ಎಲ್ಲರೂ ಬಾರಿನ್ ಕೇಳ್ತಾರೆ.
ಎಲ್ಲರಿಗೂ ನಲ್ಲಾಮೆ. ನಾನು ನಿಂಗಡ ಉಳ್ಳಿಯಡ ಹರ್ಷಿಕ ಪೂಣಚ್ಚ. ಬಾರಿ ಖುಷಿಯಪ್ಪ. ಇಂದು 50,000ತ್ರ ಎಣಿಕೆ ರಚ್ಚಕ್ಕೆ ಕೊಡವ ಭಾಷಿಕಂಗ ಇಲ್ಲಿ ಕೂಡಿತು. ಕುಟ್ಟತಿಂಜಿ 2ನೇ ತಾರೀಕಿಗೆ ಸುರುವಾನ ஒரு ಕಾಲ್ನಡೆ ಇಂದು ಇಲ್ಲಿ ಮಡಿಕೇರಿಲಿ ನಿಂತು ಬಾರಿ ಬಾರಿ ಖುಷಿಯಪ್ಪ. ನೋಟಿ ಜನಸಾಗರ ನೋಟಿ, ನಂಗಡ ಕೊಡವಡ ಬೀರ್ಯ ನೋಟಿ, ನಂಗಡ ಗತ್ತು ನೋಟಿ, ನಂಗಡ ಚಾಯ್ ನೋಟಿ, ನಂಗಕ್ಕೆ ಬಾರಿ ಬಾರಿ ಪೂರ್ಡಾಪ. ಈ ಇಲ್ಲಿ ಕೂಡ್ನಂತ ಇಚ್ಚಕು ಜನ ಪಿಂಜ ಆರ್ಗನೈಸಿಂಗ್ ಕಮಿಟಿ, ದಾರ್ದಾರ್ ಅಖಿಲ ಕೊಡವ ಸಮಾಜತ್ರ ಪ್ರೆಸಿಡೆಂಟ್ ಇಂಜ ಪುಡ್ಚಿತ್ತು ಎಲ್ಲ ಸಂಘ ಸಂಸ್ಥೆಗಳಿಗೆ ಎಲ್ಲರಿಗೂ ನಾನು ಧನ್ಯವಾದ ಅಣ್ವಿ. ನೇರಾಯ್ತು ಬಾರಿ ಖುಷಿ ಆಚಿ. Thank you.
ನಮ್ಮ ನಿರೀಕ್ಷೆ ಕೊನೆಗೂ ಯಶಸ್ವಿ ಆಯ್ತು.
100ಕ್ಕೆ 100 ನಿರೀಕ್ಷೆ ಯಶಸ್ವಿಯಾಗಿದೆ. ನಾವು ಯೋಚನೆ ಮಾಡದ ರೀತಿಯಲ್ಲಿ ಯಶಸ್ಸು ಕಂಡಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹಾಗೆಯೇ ಇಲ್ಲಿ ಏನು ಬಂದಿದ್ದಾರೆ ಜನರು, ಏನು ದಬ್ಬಾಳಿಕೆ ವಿರುದ್ಧ ನಡೀತಿತ್ತು, ಅದಕ್ಕೆ ಸರಿಯಾದ ಉತ್ತರವನ್ನು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಈ ಜನಾಂದೋಲನದ ಮೂಲಕ, ನಮ್ಮೊಂದು ಪಾದಯಾತ್ರೆ ಮೂಲಕ ಜನರಲ್ಲಿ ಏನನ್ನು ಕೇಳ್ತಾ ಇದ್ದೀವಿ ಆ ಸರ್ಕಾರವನ್ನು ಅಂತ ಹೇಳಿದ್ರೆ, ಏನು ಜನರ ಭಾವನೆಗಳಿದೆ ಅದರ ವಿರುದ್ಧ ಹೋಗದೆ ನಮ್ಮ ಜನರಿಗೆ ಏನು ನಿರೀಕ್ಷೆ ಇಟ್ಕೊಂಡು ಈ ಮಡಿಕೇರಿವರೆಗೆ 84 ಕಿಲೋಮೀಟರ್ ನಡ್ಕೊಂಡು ಬಂದರು, ಅವರ ನಿರೀಕ್ಷೆಗೆ ನೀವು ಯಾವತ್ತೂ ಮೋಸ ಮಾಡಬೇಡಿ. ನಾವು ಏನು ಕೇಳಿದ್ದೇವೆ, ನಮ್ಮ ಹಕ್ಕನ್ನು ಮಾತ್ರ ಕೇಳಿದ್ದೇವೆ. ಆ ಹಕ್ಕನ್ನು ಕೊಡಲಿಕ್ಕೆ ನೀವು ಯಾವತ್ತೂ ವಿರುದ್ಧ ದಿಕ್ಕಿನಲ್ಲಿ ಹೋಗುವಂಥ ಅವರಿಗೆ ಸಹಕಾರ ಮಾಡಬೇಡಿ ಅನ್ನೋದನ್ನು ಸರ್ಕಾರವನ್ನು ಕೇಳೋರಿದ್ದೇವೆ.
ಇಂದು ದಂಡಾರ್ಥ ಅಂಜನೆ ಫೆಬ್ರವರಿ 7 ಕೊಡಗರ ಕೊಡವಡ ಚರಿತ್ರೆಲು ಇತಿಹಾಸತ್ರ ஒரு ಪೇಜಿಲ್ ನಿಪ್ಪಂತ ஒரு ದಿನ ಇದು. ದಾರು ಜ್ಞಾನ ಮಾಡಿದಿಂತ್ಲೆ ಹಳೆ ಮುಟ್ಟನಾಕ ಕ್ಯಾರೆಯು ಕಡಿಕೊಂಡಿಂಡು ಕೊಡೋತಕ್ಕಲೊರು ಗಾದೆ ಉಂಡು. ನಂಗ ತುಂಬ ಶಾಂತಿ ಸಮಾಧಾನ ತಿಪ್ಪ ಹಿಂಗ ಆಚೆಂಗಿ ಕೆಣಕಿಯಾಡ್ ಬಪ್ಪಗ ಸೈಸಿ ಸೈಸಿ ಅಪ್ಪಗ ಇಂದಿಕ ಎಲ್ಲರೂ ತಿರಿತು ಬುದ್ಧಿತ್ತು ಹಿಂಸೆಲೆಲ್ಲ ಸಮಾಧಾನತ್ತು. ಅಂಚೆಂಗಿ ನಾನು ಕೊಡವ ಅಕಾಡೆಮಿ ಪ್ರೆಸಿಡೆಂಟ್ ಆಯ್ತು ಹೆಚ್ಚುಕೋ ಕೊಡವ ಮೇಳ ಮಾಡಿ ಆಚೆಗೆ ಈ ಕ್ರೌಡ್ ಈ 40,000 ಜನ ಏನು 40 ಜಾಸ್ತಿ ಬಂತು. ನಾಳೆಂಜಿ ನಂಗಕ್ಕೆ ಭದ್ರತೆ ಆಚಿ ಇಂಜಿ ದಾರುಣಗಳ ಕೆಣಕು ಬಪ್ಪುಲೆ. ಜೈ ಕೊಡವಾಮೆ, ಜೈ ಕಾವೇರಮ್ಮೆ, ಜೈ ಇಗ್ಗುತ್ತಪ್ಪ ಗುರುಕರ್ಣಗಳೇ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.